ಸತ್ತಿದ್ದು ಹೇಗಂದರೆ ಆ್ಯಕ್ಚುಲಿ ಅವರು 2004ರಲ್ಲಿ ಸುನಾಮಿ ಬಂದಾಗ ಚಿತ್ರರಂಗದವರೆಲ್ಲ ಆ ಒಂದು ಸಂಘಟನೆಯವರೆಲ್ಲ ಸೇರಿಕೊಂಡು ಈ ಸಮುದ್ರ ಸೀ ಸೈಡಲ್ಲಿ ಯಾರ್ಯಾರು ಈ ಬಡವರು ಮನೆಗಳೆಲ್ಲ ಮುಳುಗೋಗಿತ್ತೋ ಈ ಸಿನಿಮಾ ಫಂಡ್ ಅಂತ ಅವ್ರಿಗೆ ಹಂಚ್ಲಿಕ್ಕಂತ ಹೋಗಿದ್ದಾರೆ. ಹೋದಾಗ ಏನಾಗಿದೆ ಆ್ಯಕ್ಚುಲಿ ಇದು ಆ ಅಮ್ಮನಿಗೆ ಆಸ್ಮಾ ಕಾಯಿಲೆ ಇತ್ತು. ಈ ಶೃಂಗಾರ ಕಾವ್ಯದಲ್ಲಿ ತೋರಿಸಿರೋದು ಬ್ರೈನ್ ಟ್ಯೂಮರ್. ಶೃಂಗಾರ ಕಾವ್ಯ ಸಿನಿಮಾದಲ್ಲಿ ರಿಯಲ್ ಆಗಿ ತೋರಿಸಿರೋದು ಅವ್ರಿಗೆ ಸಿನಿಮಾದಲ್ಲಿ ತೋರಿಸಿರೋದು ಬ್ರೈನ್ ಟ್ಯೂಮರ್ ಕಾಯಿಲೆ ಇತ್ತಂತ. ಆ್ಯಕ್ಚುಲಿ ರಿಯಲ್ ಆಗಿ ಹೇಳ್ಬೇಕಾದ್ರೆ ಅವ್ರಿಗೆ ಆಸ್ಮಾ ಕಾಯಿಲೆ ಇತ್ತು. ಅದ್ರದ್ದು ಅದು ಇನ್ಸಿಡೆಂಟ್ ನಾನು ಹೇಳ್ತೀನಿ, ಅದು ನಾನು ಎಲ್ಲೂ ಹೇಳಿಲ್ಲ. ಅದು ಆಸ್ಮಾ ಕಾಯಿಲೆ ಇತ್ತು. ಅವ್ರು ಏನು ಮಾಡಿದ್ದಾರೆ, ಅದು ಫಂಡ್ ಅಂತ ಕೊಡೋಕೆ ಹೋಗಿದ್ದಾರೆ. ತಲೆ ತಿರುಗಿ ಕೆಳಗಡೆ ಬಿದ್ದಿದ್ದಾರೆ, ಮೂಗಲ್ಲಿ ಕಿವಿಯಲ್ಲಿ ಬ್ಲಡ್ ಬಂದಿದೆ. ಅಲ್ಲಿಂದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಕೊಂಡು ಹೋಗೋ ಟೈಮಲ್ಲಿ ಮಧ್ಯದಲ್ಲಿ ಇವ್ರು ಪ್ರಾಣ ಬಿಟ್ಟಿದ್ದಾರೆ ಅಂತ ನನಗದು ವಿಷಯ ಗೊತ್ತು. ಕೆಲವ್ರು ಹೇಳ್ತಾರೆ ಸುನಾಮಿಯಲ್ಲಿ ತೀರ್ಕೊಂಡ್ರು ಹಾಗೆ ಹೇಗೆ ಕೊಚ್ಚ, ಅದು ಅಲ್ಲ. ರಿಯಲಾಗಿ ಸತ್ತಿದ್ದೀವ್ರು ಏನಂದರೆ ಚಿತ್ರರಂಗದವರೆಲ್ಲ ಬಡವ್ರು ಸಹಾಯ ಮಾಡೋಕೆ ಹೋಗಿ ವಿಪರೀತ ಬಿಸಿಲಲ್ಲಿ ಓಡಾಡಿ ಆ ಬಿಸಿಲಿಂದ ತಲೆ ತಿರುಗಿ ಕೆಳಗಡೆ ಬಿದ್ದು ಅವ್ರಿಗೆ ಆ ಇನ್ಫೆಕ್ಷನಿಂದ ಅವರು ತೀರ್ಕೊಂಡಿದ್ದು. ಇದು ರಿಯಲ್ ಘಟನೆ. ಅದು ರಘುವೀರ್ ಸರ್ ಹೇಳಿರೋದು ಒಂದು, ಪ್ಲಸ್ಸು ಆಲ್ರೆಡಿ ಆ ಅಮ್ಮನ ಪ್ರಾಬ್ಲಮ್ ಏನಿತ್ತಂತ ನಾನು ರಿಯಲ್ ಆಗಿ ನೋಡಿದ್ದೀನಿ. ಯಾಕಂದರೆ ಒಂದೊಂದ್ಸರಿ ಅವ್ರಿಗೆ ಆಸ್ಮಾ ಜಾಸ್ತಿ ಆಗ್ಬಿಟ್ಟು ಈ ಥರ ತುಂಬ ಹಿಂಸೆ ಪಡೋರು. ಅಲ್ಲಿ ನಾನು ಮಧ್ಯರಾತ್ರಿಯಲ್ಲಿ ಹೋಗ್ಬಿಟ್ಟು 100 ಫೀಟ್ ರೋಡು 12th ಮೇನಲ್ಲಿ ರಾಹುಲ್ ದ್ರಾವಿಡ್ ಮನೆಯಿಂದ, ಕ್ರಿಕೆಟ್ ಪ್ಲೇಯರ್ ರಾಹುಲ್ ದ್ರಾವಿಡ್ ಮನೆಯಿಂದ 4ನೇ ಬಿಲ್ಡಿಂಗು, ಈ ಹೋಮ್ ನರ್ಸಿಂಗ್ ಹೋಮ್ ಅಂತಿತ್ತು, ಮಾರುತಿ ಹಾಸ್ಪಿಟಲ್ ಅಂತಿತ್ತು. ಇವಾಗಲೂ ನೀವು ಹಳೆದ್ರೆಲ್ಲ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಮಾರುತಿ ಹಾಸ್ಪಿಟಲ್ ಇಲ್ಲಿ ಇತ್ತು ಅಂತ ಎನ್ಕ್ವೈರಿ ಮಾಡಿದ್ರೆ ಸಿಗುತ್ತೆ. ಮಾರುತಿ ಹಾಸ್ಪಿಟ್ಲ್ ಇತ್ತು ಅಲ್ಲಿ. ಆ ಮಾರುತಿ ಹಾಸ್ಪಿಟ್ಲ್ನ ಮಧ್ಯರಾತ್ರಿಯಲ್ಲಿ ನಾನು ರೋಲಿಂಗ್ ಸೆಟ್ರು ಡೋರ್ನೆಲ್ಲ ತಟ್ಟಿ ಮಧ್ಯರಾತ್ರಿಯಲ್ಲಿ ಅದನ್ನು ಡೋರ್ ತೆಗ್ಸಿ ನಾನು ಆ ಸ್ಪ್ರೇನ ತೊಗೊಂಡೋಗಿ ಕೊಡ್ತಾ ಇದ್ದೆ. ಆ ಅಮ್ಮ ಅವರು ಬಾಯಲ್ಲಿ ಸ್ಪ್ರೇ ಹೊಡ್ಕೊಂಡು ಮತ್ತೆ ಅವರು ರಿಲೀಫ್ ಆಗ್ತಾಯಿದ್ರು. ಆ್ಯಕ್ಚುಲಿ ಇದು ರಿಯಲ್ ಆಗಿ ನಡೆದಿರೋಂಥ ಇನ್ಸಿಡೆಂಟು. ಅವ್ರು 2004ರಲ್ಲಿ ತೀರ್ಕೊಂಡಾದ್ಮೇಲೆ ರಘುವೀರ್ ಸರು ತುಂಬ ತುಂಬ ಡಿಪ್ರೆಷನು, ಒಂಥರ ಸೈಕೋ ಥರ. ಅವ್ರು ಏನಂದರೆ ನಾನು ಈ ಭೂಮಿ ಮೇಲೆ ಇರೋದೇ ಭಾರ, ವೇಸ್ಟ್ ಅನ್ನೋ ಥರ ಆಗೋಗಿದ್ರು ಅವರು. ಅವ್ರು ಯಾವಾಗ ಆ ಥರ ಎಲ್ಲ ಆದರೂ ನಿಜ ಅವ್ರ ಜೊತೆಲಿ ಮತ್ತೆ ನನಗೆ ಸಂಪೂರ್ಣವಾಗಿ ಅವ್ರು ಇರೋಕ್ಕೆ, ನನಗೆ ಅವ್ರ ಜೊತೆಲಿ ಇರೋಕ್ಕೆ ಇಷ್ಟ ಆಗಿಲ್ಲ. ನಾನು ಆವಾಗ ಟೋಟಲಿ ನಾನು ಸಪ್ರೇಟ್ ಆದೆ. ಆಮೇಲೆ ರಘುವೀರ್ ಸರ್ ವಿಷಯ ಗೊತ್ತಾಗಿದ್ದು ನನಗೆ ಬಾಂಬೆಲೆಲ್ಲೋ ಇದ್ದಾರೆ, ಕರ್ನಾಟಕದಲ್ಲಿ ಇಲ್ಲ ಅಂತ. ಆಮೇಲೆ ಮತ್ತೆ ನನಗೆ ಗೊತ್ತಾಗುತ್ತೆ ಕರ್ನಾಟಕಕ್ಕೆ ಬಂದಿದ್ದಾರೆ ರಘುವೀರ್ ಅಂತ. ಆಮೇಲೆ ಮನೆ ಒಳಗಡೆ ಮತ್ತೆ ಪುನಃ ಆ ಮನೆ ಆ ಮುಂಚೆ ಬಿಟ್ಟೋಗಿದ್ರಲ್ಲ ಆ ಬಿಲ್ಡಿಂಗು ಒಂದು ರೂಪ ಬಂತು ಅದಕ್ಕೆ. ಆ ಬಿಲ್ಡಿಂಗ್ ರೂಪ ಯಾವ ಥರ ಅಂದರೆ ಅರ್ಧಂಬರ್ಧದಲ್ಲಿ ನಿಂತಿದ್ದ ಬಿಲ್ಡಿಂಗು ಅಷ್ಟರಲ್ಲಿ ಫುಲ್ ಕನ್ಸ್ಟ್ರಕ್ಷನ್ ಆಗಿ ಫುಲ್ ಲೀಗಲ್ ಬಿಲ್ಡಿಂಗ್ ಆಯಿತು. ಪವರು, ನೀರು, ವಾಟ್ರು ಫುಲ್ ಟೋಟಲಿ ಹೊಸ ಪೈಂಟಿಂಗು, ಫುಲ್ ಒಂದು ನೀಟಾಗಿ ಲೀಗಲ್ ಆಯಿತು. ಕಾರಣ ಹೆಂಗೆ ನೀಟಾಯ್ತಂದರೆ ರಘುವೀರ್ ಸರ್ಗೆ ಅವ್ರ ಸಣ್ಣ ವಯಸ್ಸಲ್ಲಿ ಇವ್ರನ್ನ ಯಾರನ್ನ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ರು, ಯಾವ ಹುಡುಗಿಂದ ಇವ್ರು ತಲೆ ಮರೆಸ್ಕೊಂಡು ಇನ್ನೊಬ್ಬರು ಹುಡುಗಿನ ಇಷ್ಟಪಟ್ಟು ಇವರು ಮನೆಯಿಂದ ಓಡೋಗಿದ್ರು, ಅದೇ ಹುಡುಗಿನ ಮತ್ತೆ ಪುನಃ ಇವರು ಮನೆಯವ್ರು ಸೇರಿ ಅದೇ ಹುಡುಗಿನ ಇವ್ರು ಮದುವೆ ಮಾಡಿದ್ರು. ಆ ಹುಡುಗಿಗೆ ಮದುವೆ ಮಾಡಿರೋ ಕಾರಣದಿಂದ ಇವ್ರಿಗೆ ಇಬ್ಬರು ಸಂಸಾರ ಚೆನ್ನಾಗಿಡ್ಬೇಕನ್ನೋ ಕಾನ್ಸೆಪ್ಟಲ್ಲಿ ಅವ್ರಿಗೆ ಇಂಡಿವಿಜುವಲ್ ಆಗಿ ಅವ್ರು ಎಲ್ಲಿ ಹೆಚ್ಚಾಗಿ ಎಷ್ಟು ವರ್ಷ ಹೆಚ್ಚಾಗಿ ಆ ಒಂದು ಬಿಲ್ಡಿಂಗಲ್ಲಿ ವಾಸವಾಗಿದ್ರು ಅದೇ ಬಿಲ್ಡಿಂಗ್ನ ಅಚ್ಚುಕಟ್ಟಾಗಿ ಇವ್ರು ನೀಟಾಗಿ ರೆಡಿ ಮಾಡಿ ಆ ಇವ್ರಿಬ್ಬರು ಫ್ಯಾಮಿಲಿ ಅಲ್ಲಿ ಇರೋ ಥರ ಮಾಡಿದ್ರು. ನಾನು ಒಂದು ಫೋನ್ ಸಂಪರ್ಕ ಸಿಗ್ತಾರೆ ಎಲ್ಲಿ, ಮಾಮೂಲಿ ಕಣ ನಾನು ಇದ್ನಲ್ಲ ಅದೇ ಮನೆಗಂತ ಹೋಗ್ತೀನಿ. ಅಲ್ಲಿ ನೋಡ್ತೀನಿ, ಮನೆ ಒಳಗಡೆ ಎಂಟ್ರಿ ಆಗ್ತೀನಿ, ಇವರು ಮದುವೆ ಆಗಿದ್ದಾರೆ. ಅಲ್ಲಿ ನೋಡಿದ್ರೆ ಒಂದು ಹೆಣ್ಣು ಇವ್ರ ಜೊತೆಲಿದ್ದಾರೆ. ನೋಡಿದ್ರೆ ಅದು ಯಾರಂತ, ಅವ್ರ ಮಾವನ ಮಗಳು ಗೌರಿ ಅಂತ. ಸೊ ಇದು 2 ಇಯರ್ಸಲ್ಲಿ ಇದು ಈ ಇನ್ಸಿಡೆಂಟ್ ಈ ಥರ ನಡೆದು, ಅಂದರೆ ನನಗೋರ್ಗೂ 2 ಇಯರ್ಸ್ ಗ್ಯಾಪ್ ಆಯಿತು. ಆ 2 ಇಯರ್ಸ್ ಗ್ಯಾಪಲ್ಲಿ ಇವರು ಆಲ್ರೆಡಿ ಇವ್ರು ಯಾವ ಹುಡುಗಿಂದ ತಪ್ಪಿಸ್ಕೊಂಡಿದ್ರು ಅದೇ ಹುಡುಗಿನ ಮನೆಯವರೆಲ್ಲ ಮದುವೆ ಮಾಡಿ ಮತ್ತೆ ಪುನಃ ಫ್ಯಾಮಿಲಿ ಒಳಗಡೆ ಸೇರಿಸ್ಕೊಂಡ್ರು ಅಂತ ನನಗೆ ಫುಲ್ಲು ಮ್ಯಾಟ್ರ್ ಕ್ಲಿಯರ್ ಕಟ್ಟಾಗಿ ಕ್ಲಿಯರ್ ಪಿಕ್ಚರ್ ಗೊತ್ತಾಯ್ತಲ್ಲಿ. ಓಕೆ, ಇವ್ರ ಫ್ಯಾಮಿಲಿ ಜೊತೆ ರಘುವೀರ್ ಕಮ್ ಬ್ಯಾಕ್ ಮತ್ತೆ ಸೇರಿದ್ದಾರೆ. ರಘುವೀರ್ಗೆ ಅಲ್ಲಿ ಶುಭ ಏನು ಹೇಳ್ತೀವಿ, ಶುಭ ಸಂಕೇತ ಸ್ಟಾರ್ಟ್ ಆಗಿದೆ. ಅಂದರೆ ಏನು ಹೇಳ್ತೀವಿ, ಶುಭವಾಗಿದೆ ಅವರ ಜೀವನ, ಮತ್ತೆ ಅವ್ರಿಗೆ ಒಳ್ಳೆ ಟೈಮ್ ಬಂದಿದೆ ಅನ್ನೋದು ಒಂದು ಅಭಿಪ್ರಾಯ ಗೊತ್ತಾಯಿತು. ಆಕ್ಚುಲಿ ನನ್ಗೆ ಗೊತ್ತಿರೋ ಪ್ರಕಾರ ಅಲ್ಲೂ ಕೂಡ ರಘುವೀರ್ ಬ್ಯಾಡ್ ಟೈಮ್ ಇದೆ ಅಂತ ನಂಗೆ ಆಮೇಲೆ ಅನ್ನಿಸ್ತು. ಸರಿ ಕಣೋ, ಈಗ ಎಲ್ಲ ಫ್ಯಾಮಿಲಿ ಜೊತೆ ಸೇರ್ಕೊಂಡಿದ್ದೀನಿ, ಎಲ್ಲ ಸೆಟ್ಲ್ ಆಗಿದೆ, ಬಾ ನನ್ನ ಜೊತೆಲಿ ಇರು ಅಂತ ಇದ್ರು. ಆ ಟೈಮಲ್ಲಿ ನಾನು KP Bhavani Shankar ಅವ್ರ ಜೊತೆಲಿ ಸೇರಿಕೊಂಡು ಒಂದು ಬುದ್ಧಿ ಆಯುಧ ಅಂತ ಒಂದು ಸಿನಿಮಾಗೆ ನಾನು ಕೋ ಪ್ರೊಡ್ಯೂಸರಾಗಿ ಕೆಲಸ ಮಾಡ್ತಾಯಿದ್ದೀನಿ. KP Bhavani Shankar ಅವರು ಒನ್ ಆಫ್ the producer ಮತ್ತು ಡೈರೆಕ್ಟ್ರು ಮತ್ತು ಕೆಲವರು ಇನ್ನೂ ಅವರು ಒಂಥರ ಚೋಚೋ ಬರ್ತಾರೆ. ನನ್ನ ಹತ್ರ ಒಂದು 5 ಲಕ್ಷ ತೊಗೊತಾರೆ, ಇನ್ನೊಬ್ರ ಹತ್ರ 5 ಲಕ್ಷ ತೊಗೊತಾರೆ, ಇನ್ನೊಬ್ರು 2 ಲಕ್ಷ 3 ಲಕ್ಷ ತೊಗೊತಾರೆ, ಹಿಂಗೆಲ್ಲ ಸೇರಿ ಒಂದು ಪ್ರಾಜೆಕ್ಟ್ ಮಾಡೋಂಥ ಡೈರೆಕ್ಟ್ರು. ಸ್ಟಾರ್ಟಿಂಗ್ ಅವರು ತುಂಬ ಪ್ರೊಫೆಷ್ನಲ್ ಆಗಿದ್ರು, ಆಮೇಲೆ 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 ಅನ್ಪ್ರೊಫೆಷ್ನಲ್ ಆಗ್ಬಿಟ್ರು ಅವರು. ಅವರು ಕೂಡ ಹೆವಿ ಡ್ರಿಂಕಿಗೆ ಅಡಿಕ್ಟು, ಬಟ್ ಒಳ್ಳೆ ಕ್ರಿಯೇಟರು, ಒಳ್ಳೆ ರೈಟ್ರು, ಬಟ್ಟು ಮಾಡೋ ಕೆಲಸದಲ್ಲಿ ತುಂಬ ವೀಕು, ಟೈಮ್ ಸೆನ್ಸ್ ಲೆಸ್. ಅಲ್ಲಿ ಏನಾಗಿದೆ, ನಮ್ಮ ತಲೆಯಲ್ಲಿ ಬ್ರೈನಲ್ಲಿ ಆಲ್ರೆಡಿ ಶನಿ ಕೂತ್ಕೊಬಿಟ್ಟಿದೆ. ನಾವು ಇವ್ರ ಹತ್ರ KP Bhavanishankar sir ಹತ್ರ ಲಾಕ್ ಆಗ್ಬಿಟ್ಟಿದ್ದೀನಿ 2006-7 ಆ ಟೈಮಲ್ಲಿ. ಆವಾಗ ಇವರು ಫ್ಯಾಮಿಲಿಯಲ್ಲಿ ಸೇರ್ಕೊಂಡಿದ್ದಾರೆ. ನೆಕ್ಸ್ಟ್ ಇವಾಗ ಇವ್ರು ಪ್ರಾಜೆಕ್ಟ್ ಮಾಡೋ ಕಾನ್ಸೆಪ್ಟಲ್ಲಿ ಇದ್ದಾರೆ ರಘುವೀರ್. ಒಳ್ಳೆ ಮತ್ತೆ ಹೊಸದಾಗಿ ಪ್ರಾಜೆಕ್ಟ್ ಮಾಡಬೇಕು, ಹೊಸ ಪ್ರತಿಭೆಗಳು ತರಬೇಕು, ಹಾಗೆ ಹೀಗೆ ಅಂತ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾನು ಇಲ್ಲಿ KP Bhavanishankar ಅವ್ರು ತಗಲಾಕೊಂಡಿದ್ದೀನಿ, ಇಲ್ಲಿ ಬರಂಗಿಲ್ಲ ಬಿಡಂಗಿಲ್ಲ. ಆಮೇಲೆ ನಾನು ಅಲ್ಲಿಂದ ಹಾಗೋ ಹೀಗೋ ತಪ್ಪಿಸ್ಕೊಂಡು ಇನ್ನೊಂದು ವ್ಯಕ್ತಿ ಹತ್ರ ಬಂದು ತಗಲಾಕೊಂಡೆ, ರಾಜಾರೆಡ್ಡಿ ಅಂತ, ಎಸ್ ರಾಜಾರೆಡ್ಡಿ ಅಂತ. ಆ್ಯಕ್ಚುಲಿ ಇದು ನಾನು ಅವನಲ್ಲ ಅವಳು ಸಿನಿಮಾದ ಮೂಲ ಕಥೆಗಾರ ನಿರ್ಮಾಪಕ ನಾನೇ. ನಾವು 2007ರಲ್ಲಿ 7 ಮತ್ತು 8ರಲ್ಲಿ ಮಂಗಳಮುಖಿಯರಂತ ಸಬ್ಜೆಕ್ಟ್ ಮಾಡಿದ್ವಿ ನಾವು, ತುಂಬ ಒಳ್ಳೆ ಸಬ್ಜೆಕ್ಟು. ಆಗ ನಾನು ರಾಜಾರೆಡ್ಡಿ ಜೊತೆಲಿದ್ದೆ. ಈ ವಿಷಯ ನಾನು ರಘುವೀರ್ ಸರ್ ಜೊತೆ ಸಂಪರ್ಕದಲ್ಲಿದ್ದೆ ನಾನು.
ಹಿಂಗೆ ಮಾಡ್ತಿದ್ದೀವಿ ಸರ್ ಹಿಂಗೆ ಅಂದ್ರೆ, ಅವ್ರ ಜೊತೆಲೆಲ್ಲ ಯಾಕೋ ಸೇರ್ಕೊಂತೆ, ನನ್ನೆಲ್ಲ ಹಾಳು ಮಾಡಿಬಿಟ್ಟು ಹೋದಾರ್ ಕಣೋ, ನೀನು ಅವ್ರ ಜೊತೆಲೆಲ್ಲ ಸೇರಬೇಡ, ನೀನು ಮುಳುಗೋಗ್ತೀಯ ಹಂಗೆ ಹಿಂಗಂತ ರಘುವೀರ್ ಸರ್ ನನಗೆ ಅಲ್ಲಿಂದ ಓಪನ್ ಅಬಲ್ ಆಗಿ ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ನಾನು ಲೌಡ್ ಸ್ಪೀಕರ್ ಹಾಕೊಂಡು ಇವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಇವರು ರಘುವೀರ್ ಇವ್ರು ಏನು ಹೇಳ್ತಾರೆ ಕೇಳಂತ ಇವರು, ನಾನು ಸರಿ ರಘುವೀರ್ ಸರ್ ಏನು ಮಾತಾ ಇವರು ಅವರು ಬಾಯಿಗೆ ಬಂದಂಗೆ ಸ್ಟ್ರೈಟಾಗಿ ಮಾತಾಡ್ತಾ ಇದ್ದಾರೆ. ಇವರು ರಾಜಾರೆಡ್ಡಿ ಎಲ್ಲ ಹೇ ಅವ್ರು ಏನೋ ಹೇಳ್ತಾರೆ, ಮೋಸ್ಟ್ ಕುಡ್ದಿರ್ಬೋದು ಹಾಗೆ ಹೀಗೆ ಅಂತ ಇವ್ರು ನನಗೆ ಮೈಂಡ್ ವಾಶ್ ಮಾಡ್ತಾ ಇದ್ದಾರೆ. ಅಲ್ಲಿ ನನಗೆ ಅಂದರೆ ಯಾಕೆ ಹೇಳ್ತಿದ್ದೆ ಅಂದರೆ, ಒಬ್ಬ ಗುರು ಶಿಷ್ಯನಿಗೆ ಏನೇ ಹೇಳಿದ್ರು ಒಳ್ಳೇದಕ್ಕೆ ಹೇಳ್ತಾನೆ ಅನ್ನೋದು ಒಂದು ಎಲ್ಲ ಶಿಷ್ಯಂದ್ರುಗಳಿಗೊಂದು ಇದೊಂದು ಒಂದು ಸಣ್ಣ ಒಂದು ಸಂದೇಶ ಹೋಗ್ಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದೇ ಒಂದು ಮಾರ್ಗ ಕೊಡ್ತಾ ಇದ್ದಾರೆ, ಬಟ್ ನಾನು ರಿಸೀವ್ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಆಲ್ರೆಡಿ ನನ್ನ ತಲೆಯಲ್ಲೆಲ್ಲ ಶನಿಗಳು ನನ್ನ ಸುತ್ತಮುತ್ತ ಹೆಗ್ಲಿ ಮೇಲೆ ಏರ್ಕೊಬಿಟ್ಟಿದ್ರು. ನಾನು ಅವ್ರುಗಳು ಮಾತೇ ಕೇಳ್ತಾ ಇದ್ದೀನಿ, ರಘುವೀರ್ ಸರ್ ಮಾತು ತೆಗೆದಾಕ್ತಾ ಇದ್ದೀನಿ. ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಜೊತೆ ಎಲ್ಲ ಸೇರ್ಕೋಬೇಡ, ದುಡ್ಡು ಲಾಸ್ ಮಾಡ್ಕೋಬೇಡ, ನಾನು ಹೊಸ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ನನ್ನ ಜೊತೆ ಬಾ, ನನ್ನ ಜೊತೆಲಿ ಇರು, ನನ್ನ ಕಷ್ಟ ಇದ್ದಾಗ ನೀನು ನನ್ನ ಜೊತೆಲಿ ಅಷ್ಟು ವರ್ಷ ಇದ್ದೀಯಾ, ಈಗ ನನಗೀಗ ಮನೇಲಿ ಸೇರ್ಕೊಂಡು ಈಗ ನಂಗೆ ಸುಖ ಬಂದಿದೆ, ನನಗೆ ಆರಾಮಾಗಿದ್ದೀನಿ, ನನ್ನ ಜೊತೆ ನೀನು ಜಾಯ್ನ್ ಆಗು, ಇನ್ಮೇಲೆ ನಿನ್ಗೆ ಯಾವುದೇ ಥರ ಕಷ್ಟ ಇರಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾನು ಇದು ಕೇಳಕ್ಕೆ ರೆಡಿ ಇಲ್ಲ. ನಾನು ಈಗ ಅದೇ ಹೇಳಿದ್ನಲ್ವ, ಈ ಕೆಲವ್ರ ಜೊತೆಲಿ ಸೇರಿಕೊಂಡು ನಾನು ದಿನ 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 ನಾನು ಸರ್ಗೋಗ್ತಾ ಇದ್ದೀನಿ, ಒಂಥರ ಡಿಪ್ರೆಷನ್ ಹೋಗ್ತಾ ಇದ್ದೀನಿ, ದುಡ್ಡು ಹೋಗ್ತಾ ಇದೆ, ಕೆಲಸ ಆಗ್ತಾ ಇಲ್ಲ, ಫುಲ್ಲು ಪಾಪರಾಗ್ಬಿಟ್ಟೆ ನಾನು. ಪಾಪರಾಗಿ ನಾನು ಕೂಡ ಒಂದೂವರೆ ವರ್ಷ ಮತ್ತೆ ನಾನು ಡಿಪ್ರೆಷನ್ನು, ಮನೆಯಿಂದ ಒಂದೂವರೆ ವರ್ಷ ಬಂದಿಲ್ಲ, ಅವಾಗ ನಾನು ಆ ಏರಿಯಾ ಕಡೆನೇ ಇದ್ದೆ ನಾನು. ಸೊ ಮತ್ತೆ ಪುನಃ ರಘುವೀರ್ ಸಾರು ಕನೆಕ್ಟ್ ಆದರು. ಇದು ಆವಾಗ 2009 ಮತ್ತೆ ಕನೆಕ್ಟ್ ಆದರು. ನಂಗೆ ಹೇಳಿದ್ರು, ಸರಿ ಕಣೋ ಈ ಥರ ಒಂದು ಪ್ರಾಜೆಕ್ಟ್ ಮಾಡೋಣ, ಹೀಗೆ ನೀನು ಇರು, ನಿನ್ನ ತಲೆಯಲ್ಲಿ ಏನೇನಿದೆ ಹೇಳು ಹಾಗೀಗಂತ. ನಾವು ಆವಾಗ ಮೋಡ ಕವಿದ ಮಂಜು ಅಂತ ಅದನ್ನು ನಾವು ಡಿಸ್ಕಷನ್ ಮಾಡ್ತಾಯಿದ್ವಿ, ಮಾತಾಡ್ತಾಯಿದ್ವಿ, ಇದಾಯಿತು. ಸೊ ಆಮೇಲೆ ನನಗೆ ಅವರು ಪ್ರತಿ ನ್ಯೂ ಇಯರ್ ಬಂದರೂ ಕೂಡ ಅವರೇ ಫೋನ್ ಮಾಡಿ ವಿಶ್ ಮಾಡೋರು, ಕರಿಯೋರು, ಏನು ಎಲ್ಲೋಗಿದೆ ಕಣೋ, ಏನು ಎತ್ತ ಅಂತ ಹೇಳೋರು. ನನಗೆ ಹಿಂಗೆ ಸರ್ ಹಿಂಗೆ ಹಿಂಗೆ ಸರ್ ಅಂತ ಇದೆ. ಇನ್ನೇನು ಅವ್ರು ಇಂಡೈರೆಕ್ಟಾಗಿ ಎಲ್ಲ ಸ್ವಲ್ಪ ನನ್ನ ಹತ್ರ ಹೆಲ್ಪ್ ತಗೊಂತ ಇದ್ರು, ನಾನೆಲ್ಲ ಹೆಲ್ಪ್ ಮಾಡ್ತಾ ಇದ್ದೆ. ಅವರು ರಘುವೀರ್ ಸರ್ ಸಿನಿಮಾಗೆ ಏನೇನು ಬೇಕೋ ಅದೆಲ್ಲ ಹೆಲ್ಪ್ ಕೇಳೋರು, ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಅದಕ್ಕಿಂತ ಬಿಫೋರ್ ಅವರು ಸ್ವಲ್ಪ ಮಾವನ ಮಗಳ ಮದುವೆ ಆದ್ರಲ್ಲ, ಮದುವೆ ಆದಮೇಲೆ ಇವ್ರಿಗೆ ಇನ್ನೂ ಆಸ್ತಿಯನ್ನು ಡಿವೈಡ್ ಆಗಿರಲಿಲ್ಲ, ಜಸ್ಟ್ ಮದುವೆ ಮಾಡಿದ್ರು. ಆಗ ನಾನು ಒಂದು ಸ್ವಲ್ಪ ನಾನು ಒಳ್ಳೆ ಪೊಸಿಷನಲ್ಲಿ ಇದ್ದೆ. ನಾನು ಸ್ವಲ್ಪ ಇದು ಇಂಟರ್ನ್ಯಾಷನಲ್ ಕೆಲವೊಂದು ಮಾರ್ಕೆಟಿಂಗು ಬಿಸ್ನೆಸ್ಸು ಅದೆಲ್ಲ ಇತ್ತು, ನಂದು ಅಕಾಮಿಡೇಷನ್ ಮಾಡ್ಕೊಡೋದೆಲ್ಲ ರೆಸಾರ್ಟ್ಸ್. ಹಾಂ, ಆ ಟೈಮಲ್ಲಿ ಸ್ವಲ್ಪ ಇನ್ಕಮ್ ಎಲ್ಲ ಚೆನ್ನಾಗಿತ್ತು. ನಾನು ಇವ್ರು ಕೇಳಿದಾಗೆಲ್ಲ ನಾನು 20,000, 15,000, 50,000, ಆ ಥರ 10,000 ಈ ರೀತಿಯಲ್ಲೆಲ್ಲ ಕೊಡ್ತಾ. ಗುರು ಅಲ್ವಾ, ಇನ್ನೇನು ಫ್ಯಾಮಿಲಿಯಲ್ಲಿದ್ದಾರೆ, ಯಾವಾಗಿದ್ರು ನನಗೆ ರಿಟರ್ನ್ ಸಿಗುತ್ತೆ. ಇನ್ನೊಂದು, ಅವ್ರು ನಾನು ಎಷ್ಟು ಕೊಟ್ಟರು ಅವ್ರು ರಿಟರ್ನ್ ನಾನು ಕೊಡೋದೇ ಬೇಡ. ಅವರಿಂದ ಇವತ್ತು ನಾನು ಏನೇ ಇದ್ದರೂ ಅವರೇ ನನ್ನ ಕಾರಣಕರ್ತರು, ನಾನು ಚೆನ್ನಾಗಿದ್ದೀನಿ, ಅವ್ರು ನನಗೆ ಕೊಡಲೇಬೇಕಂತೇನಿಲ್ಲ, ಗುರು ಕಾಣಿಕೆ ಅಷ್ಟೇ. ಆ ಥರ ನನಗಿದ್ದೆ. ಅದು ನಾವು ಎಲ್ಲೋ ಒಂದು ಕಡೆ ಒಂದು ರೆಸ್ಟೋರೆಂಟ್ಗೆ ಒಂದೊಂದು 7,000 ರಿಂದ 10,000 ರೂಪಾಯಿ, 8,000 ರೂಪಾಯಿ ಆ ಥರ ಖರ್ಚು ಮಾಡ್ತಾಯಿದ್ವಿ. ಆ ಥರ ಆ ಪೀಕಲ್ಲಿ ಹಂಗಿದ್ದೆ ನಾನು. ಸರಿ, ಆವಾಗ ನನಗೆ ಅನಿಸಿದ್ದೇನೋ ರಘು ಸರ್ ಎಷ್ಟೇ ಕೇಳಿದ್ರು ನಾನು ಕೊಡೋ ಥರ ಇದ್ದೆ. ಆಮೇಲೆ ನಾನು ಇಲ್ಲೂ ಕೂಡ ಈ ಶನಿಗಳು ಜೊತೆಲಿದ್ವಲ್ಲ, ಇವರು ಕೂಡ ಹಾಗೆ ಖರ್ಚು ಮಾಡ್ತಾಯಿದ್ರು. ಇನ್ನೂ ಕೆಲವರು ಇದ್ದಾರೆ, ಅವರು ಹೆಸರುಗಳೆಲ್ಲ ಬೇಡ, ಕೆಲವ್ರು ಹೋಗಿದ್ದಾರೆ, ಹಾಗಾಗಿ ಕೆಲವರು ಹೇಳ್ತಾ ಇದ್ದೀನಿ. ಒಬ್ರನ್ನ ಅಯ್ಯೋ ಅನ್ಸಿದ್ರೆ ಯಾರು ಬಹಳ ದಿವಸ ಇರಲ್ಲ, ಅದು ಹೋಗ್ತಾರೆ ಅದು. ಸೊ ಹಾಗಾಗಿ ಮತ್ತೆ ನಾನು ಅವ್ರು ಸೇರ್ಕೊಂಡ್ವಿ, ಬಾರೋ ನಿನ್ನ ಜೊತೆ ಸಂಪೂರ್ಣವಾಗಿರೋ ಹಾಗೆ ಹೇಗೆ ಅಂದರು.
ಅದು ಆ ಟೈಮಲ್ಲಿ ನಾನು ವಿಷಯ ಕಟ್ ಮಾಡಿದ್ರೆ, ಆಗ ಮುಗಿಲ ಚುಂಬನ ಸಿನಿಮಾ ಅದೇನು 2000 ಇದು 98 97 ಎಲ್ಲ ಪ್ರಾಜೆಕ್ಟ್ ರೆಡಿ ಆಗಿತ್ತು. ಆ ಪ್ರಾಜೆಕ್ಟ್ ಇವ್ರು ಇಷ್ಟಪಟ್ಟು ಮಾಡಿದ್ದಲ್ವ, ಸುಮಾರು ದುಡ್ಡು ಖರ್ಚು ಮಾಡಿದರು, ಅದರಲ್ಲಿ ಕೆಲವೊಂದು ಸಾಲನೂ ಮಾಡಿದರು. ಇವರು ಮಂಜುಳಾ ಮೇಡಮ್ ಅವ್ರ ತಂಗಿ ಕೂಡ ನನ್ನ ಕೂಡ ಹಾಕಿದ್ರು. ಆದ್ರಿಂದ ಅದೇನು ಹೇಳ್ತೀವ, ತುಂಬ ಗಂಟಾಂತರಗಳಿಂದ ಅವರು ಅದನ್ನು ದಾಟ್ಕೊಂಡು ಬಂದಂಥ ಸಿನಿಮಾ ಅದು. ಆಗ ಯಾವಾಗ ಫ್ಯಾಮಿಲಿಯಲ್ಲಿ ಆಸ್ತಿ ಡಿವೈಡ್ ಆಯಿತೋ, ಆ ಬಂದಂಥ ದುಡ್ಡಲ್ಲಿ ಏನು ಮಾಡಿದ್ರು, ಅವ್ರು ಯಾರ್ಯಾರಿಗೆ ಏನೇನು ಸೆಟ್ಲ್ಮೆಂಟ್ ಮಾಡಬೇಕು ಸೆಟ್ಲ್ಮೆಂಟ್ ಮಾಡಿ ರಾಜಾರೋಷವಾಗಿ ಆ ಸಿನಿಮಾ ಅಪರ್ಣ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರು. ಬಟ್ ಏನಂದರೆ ನೆಗೆಟಿವ್, ಆವಾಗ ಡಿಜಿಟಲ್ ಬಂದಿತ್ತು, ಬಟ್ ಇವರು ಡಿಜಿಟಲ್ಗೆಲ್ಲ ಕನ್ವರ್ಷನ್ ಮಾಡಿದ್ದಿದ್ರೆ ಅದು ಒಳ್ಳೆ ರಿಸಲ್ಟ್ ಆಗ್ತಿತ್ತೇನೋ. ಆ ನೆಗೆಟಿವ್ ಎಲ್ಲ ಹಾಳಾಗಿತ್ತು, ಅದೇ ನೆಗೆಟಿವ್ ಸಿನಿಮಾ ಪ್ರೊಜೆಕ್ಷನ್ ಹಾಕಿದ್ರು. ಬಟ್ ಅದು ಜನಗಳಿಗೆ ಅಷ್ಟು ಪಿಕ್ಚರ್ ಕ್ಲಾರಿಟಿ ಸಿಕ್ಕಿಲ್ಲ. ಅದರಲ್ಲಿ ಇವರು ಪ್ರಕಾಶ್ ರಾಯ್ ಅವ್ರ ತಮ್ಮ ಕೂಡ ಅದರಲ್ಲಿ ವಿಲನ್ ಕ್ಯಾರೆಕ್ಟರಾಗಿ ಮಾಡಿದರು. ಇವರೇ ಅದಕ್ಕೆ ಅವಕಾಶ ಎಲ್ಲ ಕೊಟ್ಟಿದ್ರು ರಘುವೀರ್ ಸರ್ ಅವರು. ಬಟ್ ಒಳ್ಳೆ ಸಬ್ಜೆಕ್ಟು, ಅದು ಸರಿಯಾದ ಟೈಮ್ ರಿಲೀಸ್ ಆಗಿಲ್ಲ. ಇನ್ನೊಂದು ರಿಲೀಸ್ ಆಗಿ ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಟೈಮಲ್ಲಿ ಮೈಸೂರದ ಇನ್ಸಿಡೆಂಟ್ ಅಂತೂ.